ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಹಾಗೂ ಆದರ್ಶಗಳ ಕುರಿತಾಗಿ ಕಾರ್ಯಕರ್ತರಿಗೆ ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಮನೋಜ್ಞವಾಗಿ ಪಾಠ ಮಾಡಿದ ಘಟನೆ ತುಮಕೂರು ಗ್ರಾಮಾಂತರ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆಯಿತು. ತುಮಕೂರು ನಗರದ ಹೊರವಲಯದ ಶೆಟ್ಟಿಹಳ್ಳಿ ಬಳಿ ಇರುವ ತುಮಕೂರು ಗ್ರಾಮಾಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಮಾಜಿ ಶಾಸಕ ಡಿಸಿ ಗೌರಿಶಂಕರ್, ಬಾಬಾ ಸಾಹೇಬರ ಜೀವನ ಹಾಗೂ ಅವರು ಬೆಳೆದು ಬಂದ ಹಾದಿ ಮತ್ತು ಸಾಧನೆಗಳ ಕುರಿತಾಗಿ ಕಾರ್ಯಕರ್ತರಿಗೆ ಮನಮುಟ್ಟುವಂತೆ ತಿಳಿಸಿದರು. ಸಂವಿಧಾನ, ಪ್ರಸ್ತುತ ಸ್ಥಿತಿಯಲ್ಲಿ ಭಾರತ ದೇಶ ಸಾಗುತ್ತಿರುವ ಹಾದಿ, ದಮನಿತ ಮತ್ತು ಶೋಷಿತರ ಬಗ್ಗೆ ಬಾಬಾ ಸಾಹೇಬರು ತೆಗೆದುಕೊಂಡ ದಿಟ್ಟ ನಿಲುವುಗಳ ಬಗ್ಗೆ ಉದಾಹರಣೆ ಸಹಿತ ಸ್ವಾರಸ್ಯಕರವಾಗಿ ಮಾತನಾಡಿದ್ದು ವಿಶೇಷವಾಗಿತ್ತು. ಶಿಕ್ಷಣ, ಜ್ಞಾನ ಸಂಪಾದನೆ ಬಾಬಾ ಸಾಹೇಬರ ಮೂಲ ಉದ್ದೇಶವಾಗಿದ್ದು, ಅವುಗಳನ್ನು ಬಳಸಿಕೊಳ್ಳುವಂತೆ ಸಾರ್ವಜನಿಕರಿಗೆ ಕರೆ ನೀಡಿದರು.
ಮೊದಲು ನಾವು ಚಿಕ್ಕ ಹುಡುಗರಿದ್ದಾಗ ಅಂಬೇಡ್ಕರ್ ಜಯಂತಿಗಳನ್ನ ಆಚರಣೆ ಮಾಡ್ತಿದ್ರು, ಗೊತ್ತಾಗ್ತಿರ್ಲಿಲ್ಲ ನಮಗದು. ಎಲ್ಲೋ ಒಂದು ಸ್ಕೂಲಲ್ಲೋ ಅಥವಾ ಎಲ್ಲೋ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ನೋಡ್ತಾ ಇದ್ವಿ, ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡೋರಂತೆ. ಬಟ್ ಆದ್ರೆ ಇವತ್ತು ಸ್ವಾತಂತ್ರ್ಯ ಬರೋ ದಿವಸ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನಲವತ್ತೇಳು ಹದಿನೈದನೇ ಆಗಸ್ಟ್ ನಾವೇನೋ ಮಹಾತ್ಮ ಗಾಂಧಿಯವ್ರ ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತೀವೋ ಅದೇ ಅದೇ ರೀತಿಯಲ್ಲಿ ಅದೇ ನಿಟ್ಟಿನಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಫೋಟೋ ಇಟ್ಬಿಟ್ಟು ಇವತ್ತು ಇಡೀ ದೇಶ ಎಲ್ಲ ಊರಲ್ಲೂ ಪ್ರತಿ ಹಳ್ಳಿ ಹಳ್ಳಿಲೂ ಕೂಡ ಇವತ್ತು ನಾನು ಸುಮ್ಮನೆ ನನ್ನ ಮನೆಯಿಂದ ಇವತ್ತು ಬರ್ತಿದ್ದೆ, ಅಲ್ಲಿಗೆ ಬೆಂಗಳೂರಿಂದ ಹಿಂಗೆ ಬರ್ತಾ ಇದ್ದೆ, ಸಾಹೇಬರ ಮನೆ ಹೋಗಿದ್ದು ಬರ್ತಿದ್ದೆ. ಬರ್ಬೇಕಾದಾಗ ಎಲ್ಲ ಊರಲ್ಲೂ ಎಲ್ಲ ಕಡೆನೂ ಕೂಡ ಯಾವ ಸರ್ಕಾರಿ ಶಾಲೆಗಳು ತಗೊಳ್ಳಿ ಅಥವಾ ಸರ್ಕಾರಿ ಕಚೇರಿಗಳು ತಗೊಳ್ಳಿ, ನಾನು ನೋಡ್ಕೊಂಬಂದೆ ಒಂದು ಕಡೆಯಿಂದ ಇವತ್ತು ಎಲ್ಲ ಕಡೆನೂ ಅವ್ರದ್ದೇ ಆದಂಥ ಭಕ್ತಿ ಪೂರ್ವಕವಾಗಿ ಒಂದು ಗೌರವ ಸಮರ್ಪಣೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಕಣ್ಣಾರೆ ಕಂಡಿದ್ದೇವೆ. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವರ ಶಕ್ತಿ ಏನು, ಅವರ ತತ್ವ ಸಿದ್ಧಾಂತಗಳು ಏನಿತ್ತು ಅನ್ನೋದು ಇವತ್ತು ನಮ್ಮ ದೇಶದ ಜನಕ್ಕೆ ಅರ್ಥ ಆಗ್ತಾ ಇದೆ. ಸೊ ನಾವು ಭಾಗ್ಯರು ಅಂತ ಭಾವಿಸ್ಬೇಕಾಗ್ತದೆ. ಇವತ್ತು ನಾವೆಲ್ಲರೂ ಪುಣ್ಯವಂತರು, ಭಾಗ್ಯರು. ಧೈರ್ಯ ಭಾಷಣ ಮಾಡ್ತೀನಿ. ಕಾರಣ ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅವರ ಆಶೀರ್ವಾದದಿಂದ ಇವತ್ತೆಲ್ಲ ಒಂದು ಕಡೆ ನಾನು ಇವತ್ತು ಧೈರ್ಯ ಭಾಷಣ ಮಾಡೋದಕ್ಕೆ ಅವರೇ ಕೊಟ್ಟಂತ ಶಕ್ತಿ ಇದು. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ದೊಡ್ಡ ಮಟ್ಟಕ್ಕೆ ಇವತ್ತು ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಇಂಥ ಜನಪರ ಕಾರ್ಯಕ್ರಮ ಯಾವಾಗ ಅಂಬೇಡ್ಕರ್ ಅವ್ರ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ? ಅವರೆಲ್ಲ ಒಂದ್ ಕಡೆ ಮೇಲಿದ್ರು ಕೂಡ ಅವ್ರ ಸಂತೋಷ ಆಗ್ಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು? ನಾನ್ ಕೇಳಿ ಸಾವಿರ ಜನಕ್ಕೆ ಸಹಾಯ ಮಾಡೋಕ್ಕಾಗಲ್ಲ. ಸಹಾಯ ಮಾಡೋ ಶಕ್ತಿ ಇರೋರ್ನ ಕರ್ಕೊಂಡೋಗಿ ಸಹಾಯ ಮಾಡ್ತಿದ್ರೆ ಅವ್ರಿಗಾಗೋ ಸಂತೋಷ ಬೇರೆ ಯಾರಿಗೂ ಆಗಲ್ಲ ಅಂತ ನಮ್ಮ ಅಭಿಪ್ರಾಯ ಆಗ್ತದೆ. ಸೊ ಹಂಗಾಗಿ ನಾನು ಈ ಶಕ್ತಿ ಸೇನೆ ಅವ್ರಿಗೆ ನಾನು ಮಾಹಿತಿ ಕೊಡೋದಿಷ್ಟೇ, ಉಪಯೋಗಿಸ್ಕೊಳ್ಳಿ. ಸೊಸೈಟಿನಲ್ಲಿ ಎಷ್ಟೋ ಜನ ಇವತ್ತು ಕೂಡ ಓದ್ಬೇಕು ಅಂತ ಶಕ್ತಿ ಇದೆ, ಅಂದ್ರೆ ದೇವರು ಸರಸ್ವತಿ ಒಲ್ತು ಬಿಟ್ಟವ್ರೆ, ಓದ್ಸಕ್ಕಾಗ್ತಲ್ಲ ಅವ್ರ ತಂದೆ ತಾಯಿಗಳು, ಬಹಳ ಕಷ್ಟದವ್ರು. ಇವತ್ತು ಕೇವಲ ಹತ್ತು ಸಾವಿರ ರೂಪಾಯಿ ಕಟ್ಟಕ್ಕಾಗದೇ ಇರೋಂತ ಎಷ್ಟೋ ವಿದ್ಯಾ ವಿದ್ಯಾವಂತ ಯುವತಿಯರು ಯುವಕರು ಇವತ್ತು ಕೇವಲ ಹತ್ತು ಸಾವಿರ ರೂಪಾಯಿ ಕಟ್ಟಕ್ಕಾಗದೇ ಇರತಕ್ಕಂಥ ಕುಟುಂಬಗಳು ಇವತ್ತು ಎಷ್ಟೋ ಸಾವಿರಾರು ಕುಟುಂಬ ನಮ್ಮ ತಾಲೂಕಿನಲ್ಲಿ ಇದ್ದಾವೆ. ಸೊ ಅಂತ ಕುಟುಂಬಗಳನ್ನ ಪ್ರಥಮವಾಗಿ ಅವರೊಂದು ಮಾತು ಹೇಳ್ತಿದ್ರು ಅಂಬೇಡ್ಕರ್ ಸಾಹೇಬರು, ನಿಮ್ಗೊಂದು ಮಾತು ಹೇಳ್ತೀನಿ, ದೇವಸ್ಥಾನದಲ್ಲಿ ಗಂಟೆ ಇಟ್ಕೊಂಡು ಯಾವಾಗಲೂ ಒಡೆಯೋದಕ್ಕಿಂತ ಶಾಲೆ ಗಂಟೆ ಇಟ್ಕೊಂಡು ನೋಡಿದ್ರೆ ಇಡೀ ದೇಶ ಉದ್ಧಾರ ಆಗುತ್ತೆ ಅನ್ನೋ ಮಾತು ನಾವು ಯಾವಾಗ ನಲವತ್ತೆರಡು ಜನ ಅವರು ನಿರಪರಾಧಿಗಳು, ಅವರ ಅಪರಾಧಿಗಳಲ್ಲ. ನಿರಪರಾಧಿಗಳಿಗೆಲ್ಲ ಒಂದ್ ಕಡೆ ಅವ್ರಿಗೆ ಗಲ್ಲು ಶಿಕ್ಷೆ ಆಗಿರ್ತದೆ. ಪಾಪ ಅವರೆಲ್ಲ ಬರ್ತಾರೆ, ಅವ್ರಿಗೆ ಅಮಾಯಕರು, ಅವ್ರಿಗೇನು ಕೂಡ ಶಕ್ತಿ ಇರೋದಿಲ್ಲ. ಅವರೆಲ್ಲ ಬಂದು ಬಾಬಾ ಸಾಹೇಬ್ರನ್ನ ಭೇಟಿ ಮಾಡಿ, ನನಗೆ ನಾವು ಯಾವುದು ಕೂಡ ಇದರಲ್ಲಿ ನಿರಪರಾಧಿಗಳಿದ್ದೇವೆ, ದಯವಿಟ್ಟು ನಮಗೆ ರಕ್ಷಣೆ ಕೊಡಬೇಕು ನೀವು ಅನ್ನುವಂಥದ್ದು ಅವ್ರು ಮನವಿ ಕೊಡ್ತಾರೆ. ಪಾಪ ಅವ್ರ ಹತ್ರ ಏನು ಕೂಡ ಇರಲ್ಲ. ಅಂಬೇಡ್ಕರ್ ಸಾಹೇಬರು ಕೂಡ ಯಾವುದೇ ಕಾರಣಕ್ಕೂ ನ್ಯಾಯ ಪರ ಬಂದಾಗ ಅವ್ರು ಏನ್ ಬೇಕಾದ್ರೂ ಹೋರಾಟ ಮಾಡೋ ಶಕ್ತಿ ಇದ್ದಂತ ಕೆಚ್ಚದೆಯ ನಾಯಕರವರು. ಅಂತ ಸಂದರ್ಭ ಬಂದಾಗ ಅಲ್ಲಿ ಜಡ್ಜ್ ಮುಂದೆ ವಾದ ಮಾಡ್ತಿರ್ತಾರೆ. ಆ ನಲವತ್ತೆರಡು ಜೀವ ಜನಗಳಿಗೆ ಏನು ಇವತ್ತು ಗಲ್ಲು ಶಿಕ್ಷೆಗಳಾಗಿರ್ತದೋ ತಪ್ಪಿಸ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವ್ರು ನಿರಪರಾಧಿಗಳು ಅಂತಂದು ವಾದ ನಡೀತಾ ಇರ್ತದೆ. ನಡಿಬೇಕಾದಾಗ ಅಲ್ಲಿ ಯಾರೋ ಒಬ್ರು ಸ್ನೇಹಿತರಿದ್ದಂತೂ ಇನ್ನೊಬ್ಬ ಅಡ್ವೊಕೇಟ್ ಅವ್ರಿಗೊಂದು ಚೀಟಿ ಕೊಡ್ತಾರೆ ಅಂಬೇಡ್ಕರ್ ಸಾಹೇಬ್ರಿಗೆ. ಅಂಬೇಡ್ಕರ್ ಅವ್ರ ಚೀಟಿ ತೆಗೆದು ನೋಡಲ್ಲ, ನೋಡ್ತಾರೆ ಹಿಂಗೆ ನೋಡ್ಬಿಟ್ಟು ಆ ಜೋಲಿ ಇಟ್ಕೊತಾರೆ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಚೀಟಿ ನೋಡಿದ ತಕ್ಷಣ ಏನು ಕೂಡ ಆ ಕಡೆ ಈ ಕಡೆ ಗಲಿಬಿಲಿ ಆಗಲ್ಲ, ವಾದ ಮಾಡ್ತಾರೆ. ವಾದ ಆಗುತ್ತೆ. ಆ ನಲ್ವ ನಲವತ್ತೆರಡು ಜನ ನಿರಪದ ಅಪರಾಧಿಗಳು ಅಂತ ಏನು ಆಗಿರ್ತದೋ ಅವರ ನಿರಪರಾಧಿ ನಿರಪರಾಧಿಗಳವರು ಅಂತೇಳಿ ಅವ್ರನ್ನ ಬಿಡುಗಡೆಗೊಳಿಸ್ತದೆ ಜೈಲು ಕೋರ್ಟ್ ಜಡ್ಜು ಅವ್ರನ್ನ ನಿರ ನಿರಪರಾಧಿ ಅಂತ ಹೇಳ್ಬಿಟ್ಟು ಬಿಡುಗಡೆಗೊಳಿಸುತ್ತೆ. ಅದಾದ್ಮೇಲೆ ಅಂಬೇಡ್ಕರ್ ಅವ್ರು ಆಚೆ ಬರ್ತಾರೆ. ಅಲ್ಲಿ ಇದ್ದವ್ರು ಕೇಳ್ತಾರೆ, ನೀವು ಅಲ್ಲಿ ವಾದ ಮಾಡಬೇಕಾದಾಗ ಚೀಟಿ ಬಂತಲ್ಲ ಏನು? ಅವ್ರು ಹೇಳ್ತಾರೆ, ನನ್ನ ಮನೆಯವ್ರು ತೀರೋಗವ್ರೆ ಅಂತ ಚೀಟಿ ಬಂತು. ಅಂದ್ರೆ ಅರ್ಥ ಮಾಡ್ಕೋಬೇಕು ಅವ್ರು ಯಾವ ಮಟ್ಟಕ್ಕಿತ್ತು ಅಂದ್ರೆ, ಅಂದ್ರೆ ಅವ್ರು ಹೆಂಡತಿ ತೀರೋಗಿದ್ದಾರೆ ಅಂತ. ತೀರೋಗಿದ್ರು ಕೂಡ ಅವರು ಸಡನ್ ಆಗಿ ಅವ್ರ ವಾದನ ಬಿಟ್ಟು ನಲವತ್ತೆರಡು ಜನ ಕುಟುಂಬಕ್ಕೋಸ್ಕರ ಹೋರಾಟ ಮಾಡಿದ್ರು ಅವತ್ತು ಬಿಟ್ರೆ ವಿನ ಅವ್ರ ಕುಟುಂಬಕ್ಕೋಸ್ಕರ ಅವ್ರು ಮಾಡ್ಲಿಲ್ಲ ಅವತ್ತು, ಆ ತ್ಯಾಗ ಅದು. ಇದು ಇತಿಹಾಸ. ಇಂಥ ಹೇಳಕ್ ಹೋದ್ರೆ ಸಾವಿರ ಇದ್ದಾವೆ. ಅಂಬೇಡ್ಕರ್ ಅವ್ರ ಪುಸ್ತಕ ಓದ್ಕೋಬೇಕು ಅಂದ್ರೆ ನನ್ಗೆ ವಯಸ್ಸೆಲ್ಲ ಓದ್ಬೇಕಾಯ್ತದೆ, ಅಷ್ಟೇ ಪುಸ್ತಕಗಳು, ಅಷ್ಟು ಪುಸ್ತಕಗಳವೆ, ನನ್ಗೆ ಸಾಕಾಗಲ್ಲ. ಎಲ್ಲ ಒಂದೆರಡು ಪಾಯಿಂಟ್ಗಳು ನಾವು ಕೂಡ ಹಿರಿಯರು ತಜ್ಞರು ಅಂತ ಕೂತ್ಕೊಂಡು ತಿರುಗ ತಿಳುವಳಿಕೆ ಇದ್ದಾಗ ನಾನು ಆ ಮಾಹಿತಿನ ಕಲೆಕ್ಟ್ ಮಾಡಿರುವಂಥ ವಿಚಾರಗಳಿದ್ದಾವೆ. ಸೊ ಹಾಗಾಗಿ ಇಂತಹ ತ್ಯಾಗಮಯಿ ವಿಚಾರ ಬಂದಾಗ ನಾವೆಲ್ಲರೂ ಕೂಡ ಅವರ ಅನುಯಾಯಿಗಳಾಗಿ ಒಂದು ನಾವು ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ದೇವ್ರಿಗೆ ಯಾವ ರೀತಿ ಪ್ರೀತಿ ಮಾಡ್ತೀವೋ ಅದೇ ರೀತಿ ಕೂಡ ನಾವು ಡಾಕ್ಟರ್ ಬಾಬಾ ಸಾಹೇಬರಿಗೆ ಭಕ್ತಿಪೂರ್ವಕವಾಗಿ ದೇವ್ರ ರೀತಿಯಲ್ಲಿ ನಾವು ಕಾಣಬೇಕಾಗ್ತದೆ. ಅವ್ರು ಹಾಕ್ದಂಥ ತತ್ವ ಸಿದ್ಧಾಂತಗಳನ್ನ ನಾವೆಲ್ಲರೂ ಕೂಡ ಬಗೆ ಒಟ್ಟಿಗೆ ಕೂಡ ತಗೊಂಡೋಗುವಂಥ ಕೆಲಸವನ್ನು ಮಾಡೋಣ ಅಂತ ಕೂಡ ಈ ಸಂದರ್ಭ ಹೇಳ್ತಾ, ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮನ ಬಹಳ ಅಂದ್ರೆ ಎಲ್ಲ ಕಡೆನೂ ಮಾಡ್ತಾವೆ. ಹಳ್ಳಿ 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 ಗಲ್ಲಿ ಗಲ್ಲಿಯಲ್ಲೂ ಕೂಡ ಇವತ್ತು ಫೋಟೋ ಇಟ್ಬಿಟ್ಟು ಅವ್ರಿಗೆ ದೊಡ್ಡ ಭಕ್ತಿಪೂರ್ವಕ ಸಮರ್ಪಣೆ ಮಾಡ್ತಾ ಇರುವಂಥದ್ದು ಇತಿಹಾಸ. ಸೊ ನಮಗೂ ಖುಷಿ ಆಗ್ತದೆ. ಸೊ ಇನ್ನೊಂದಷ್ಟು ಹೆಚ್ಚು ಅವರ ಆಶೀರ್ವಾದ ನಮ್ಮೆಲ್ಲ ಎಲ್ಲರ ಮೇಲೆ ಇರ್ಲಿ ಅಂತ ಕೂಡ ವಿಶೇಷವಾಗಿ ನಾನು ಈ ಸಭೆಯಲ್ಲಿ ಕೇಳ್ತಾ, ತಾವೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೂಡ ಹೇಳ್ತಾ ನಾನು ಮತ್ತೆ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.